ಜೋರಾಗಿ ಚಪ್ಪಾಳೆಯನ್ನು ಹೊಡೆಯೋದ್ರ ಮುಖೇನ ಪ್ರೋತ್ಸಾಹಿಸಿ.
ಸಮಾಜದ, ನಮ್ಮ ತಾಲೂಕಿನ ಸಮಾಜದ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಹೆಜ್ಜೆ ಇಡ್ತಾ ಇದ್ದೀರಾ ಅಂತ ನಾನಾದರೂ ಇವತ್ತು ಭಾವನೆ ಮಾಡ್ಕೊಳ್ತೇನೆ. ಏನು ಇವತ್ತು ತಾವುಗಳೆಲ್ಲ ಹೋಗಿ ಹಳ್ಳಹಳ್ಳಿಗೆ ಹೋಗಿ ಸಮಾಜನ ಎಬ್ಬರಿಸ ಅಂತ ಕೆಲಸ ನಾವು ಮಾಡ್ತೀವಿ, ಅವ್ರಿಗೆ ಅರಿವನ್ನು ಮೂಡಿಸೋ ಅಂಥದ್ದು ಮಾಡ್ತೀವಿ. ಎಲ್ಲಿಗಿದೆ ಅಂತಂದರೆ ಎಷ್ಟು ಪರ್ಸೆಂಟು, 1000%ಗಳು ಹೆಚ್ಚಿಗೆ ಆಗೈತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ರೈತರ ಕತೆ, ವ್ಯವಸಾಯಸ್ಥರ ಕತೆ ಏನಾಗಿದೆ ಅಂದರೆ, ಯಾರ್ದು ಹೆಚ್ಚಿಗೆ ಜಮೀನು ಜಾಸ್ತಿ ಆಯಿತೋ ಅವ್ರು ಹೆಚ್ಚಿಗೆ ಸಾಲಗಾರರು ಅನ್ನೋ ಮಟ್ಟಕ್ಕಾಗೈತೆ. ನಮ್ಮ ಹತ್ರ ಹೇಳ್ಕೋಬೋದು, ನಮ್ದು 25 ಎಕರೆ ಐತೆ, 10 ಎಕರೆ ಐತೆ, 5 ಬೋರ್ ಐತೆ, 10 ಬೋರ್ ಐತೆ ಅಂತ. ಆದ್ರೆ ಆ ಕಷ್ಟ ಅವ್ರಿಗೆ, ಆ ರೈತಂಗೆ ಏನೇನೋ ಗೊತ್ತು, ಅದನ್ನು ಇಟ್ಕೊಂಡಿರೋ ಅಂಥವ್ರಿಗೆ. ಇದರಿಂದ ಪಾಪ ಇವತ್ತು ರೈತರು ಮುಖದಲ್ಲಿ ನಗು ಮುಖ ಬರಬೇಕು ಅಂದರೆ ಚೆನ್ನಾಗಿ ಮಳೆ ಸುರಿಬೇಕು, ಒಳ್ಳೆ ಬೆಳೆ ಆಗಬೇಕು, ಆ ಬೆಳೆ ಆದಂಥದಕ್ಕೂ ಸಹ ಒಳ್ಳೆ ಬೆಲೆ ಸಿಗಬೇಕು. ಆಗ ಮಾತ್ರ ರೈತರ ಮುಖದಲ್ಲಿ ಮಂದಹಾಸ ಕಾಣುತ್ತೆ, ಜೊತೆಗೆ ನಗುಮುಖ ಬರುತ್ತೆ. ಬಿಟ್ಟರೆ ಇಲ್ಲ ಅಂತಂದ್ರೆ ರೈತರಲ್ಲಿ ನಗುಮುಖ ನಾವು ಕಾಣಕ್ಕೆ ಸಾಧ್ಯನೇ ಇಲ್ಲ. ಏನಿವತ್ತು ದೇಶಕ್ಕೆ ಅನ್ನ ಹಾಕ ಅಂತ ರೈತ ಬೆಳೆ ಬೆಳೀತಾರೆ, ಇವತ್ತು ಅವ್ರಿಗೆ ಸರ್ಕಾರಗಳು ಆ ಇಂತಿಂಥ ಬೆಳೆ ಬೆಳೆಯೋದಕ್ಕೆ ಇಷ್ಟಿಷ್ಟು ಸಬ್ಸಿಡಿ ಅಂತ ಕೊಡಬೇಕು. ಕೊಟ್ಟರು ಏನು ತಪ್ಪಾಗಲ್ಲ, ಕೊಟ್ಟರು ಅದು ಕಡಿಮೆನೇ ಅಂತ ಹೇಳ್ಕೊಬೋದು ನಾವು. ಇನ್ನು ಮುಂದಿನ ದಿವಸಗಳಲ್ಲಿ ನೋಡ್ಬೇಕು ನಾವು. ಮುಂದಿನ ದಿವಸಗಳಲ್ಲಿ ಏನೋ ಆ ಕಡೆ ಕೆಲವು ಭಾಗದಲ್ಲಿ ಡ್ಯಾಮ್ಗಳು ಅವು ಇವು ಎಲ್ಲ ಬಂದವೆ. ಆ ಬಂದಿರೋದ್ರಿಂದ ಅಲ್ಲಿ ಸ್ವಲ್ಪ ಇಷ್ಟ ಇಷ್ಟ ಭತ್ತ ಗಿತ್ತ ಅದು ಇದು ಎಲ್ಲ ಬೆಳೀತಾರೆ. ಆ ಬೆಳೆದಂಥದ್ದು ಅಲ್ಲಿಂದ ಏನು ಅಕ್ಕಿ ಪಕ್ಕಿ ಬರ್ಬೋದೇ ಬಿಟ್ಟರೆ ಈ ಬೇರೆ ನಮ್ಮ ಕಡೆ ನಮಗೆ ಯಾವ ಡ್ಯಾಮು ಇಲ್ಲ, ನೀರು ಇಲ್ಲ, ಏನೂ ಇಲ್ಲ. ಅದು ಹಿಂದಿನಿಂದನೂ ಹಂಗೆ ಬಂದ್ಬಿಟ್ಟೈತೆ. ಇಲ್ಲೇನು ಯಾರು ಹೇಳೋರಿಲ್ಲ, ಅದು ಕೇಳೋರು ಇಲ್ಲ. ಯಾರಿಗೂ ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ. ಅವ್ರೇನು ಇಲ್ಲಿ ಮಾಡಬೇಕು, ಇಲ್ಲಿ ನಮ್ಮ ಜನ, ನಾನು ಇಲ್ಲಿ ಹುಟ್ಟಿದ್ದೀನಿ, ಇಲ್ಲಿ ಬೆಳೆದಿದ್ದೀನಿ, ಈ ತಾಲೂಕಿಗೆ ಏನಾರ ಕೊಡುಗೆ ಕೊಡಬೇಕು ಅಂತ ಯಾವುದೂ ಇಲ್ಲ. ಏನೋ ಬರಬೇಕು, ಅವ್ರ ಕೆಲಸ ಬಂದು ಅವ್ರ ಕೆಲಸಗಳನ್ನ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಅವ್ರ
ತ್ರಿನಯನಿ ಕಾತ್ಯಾಯನಿ ಭೈರವಿ ಸಾವಿತ್ರಿ ನವಯೌವನ ಶುಭಕರಿ ಸಾಮ್ರಾಜ್ಯಲಕ್ಷ್ಮೀ ಪರದ ಚಿದ್ರೂಪಿ ಪರದೇವತಾ ಭಗವತಿ ಶ್ರೀರಾಜರಾಜೇಶ್ವರಿ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಪ್ರಪ್ರಥಮದಲ್ಲಿ ನಾರಾಧ ದೈವ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅರ್ಧವಣತ ಪ್ರಣಾಮ ಸಲ್ಲಿಸಿ ಕ್ಷೇತ್ರದ ಆರಾಧ್ಯ ದೇವನನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ಮರಣೆಯನ್ನು ಮಾಡಿ ಲಕ್ಷ್ಮೀಪುರದ ಶಕ್ತಿ ದೇವತೆ ತಾಯಿ ಮಹಾಲಕ್ಷ್ಮಿಯನ್ನು ಈ ಭಾಗದ ಎಲ್ಲ ಧರ್ಮದೇವತೆಗಳನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ಮರಣೆಯನ್ನು ಮಾಡಿ ಭಾಳ ಅರ್ಥಪೂರ್ಣವಾದ ಕಾರ್ಯಕ್ರಮ ಕುಂಚಶ್ರೀ ಗಿರಿಬಳಗದ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ, ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ.
ನನ್ನ ನಮನಗಳನ್ನು ಸಲ್ಲಿಸ್ತಾ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಹನುಮಂತನಾಥ ಮಹಾಸ್ವಾಮೀಜಿಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೀನಿ. ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನಮ್ಮೆಲ್ಲ ಬಂಧುಗಳು, ಗಣ್ಯರು ಉಪಸ್ಥಿತರಿದ್ದಾರೆ. ಹಾಗೆ ತಾವುಗಳೆಲ್ಲರೂ ಶಿಸ್ತುಬದ್ಧವಾಗಿ ಅತಿಥಿಗಳಿಗಿಂತ ಮುಂಚೆನೇ ಬಂದು ಆಸೀನರಾಗಿದ್ದೀರಾ. ನಿಮ್ಗಳಿಗೆ ವಂದನೆಗಳು. ಈ ಚಳಿಯಲ್ಲೂ ತಾವು ಬಂದು ಕೈ ಕಟ್ಕೊಂಡು ಬಂದೋಬಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದೀರ ಎಲ್ಲರೂ. ಒಂದಕ್ಕೆ ಮೆಚ್ಕೋಬೇಕು, ಎಷ್ಟು ಶಿಸ್ತುಬದ್ಧವಾಗಿ ಈ ದೇವಸ್ಥಾನನ ಅಚ್ಚುಕಟ್ಟು ಪ್ರತಿ ಕಾರ್ಯಕ್ರಮದಲ್ಲೂ ನಾವು ನೋಡ್ತಾ ಇದ್ದೀವಿ. ನೀವು ಊಟದ್ದೇ ಒಂದು ತಂಡ, ಪೂಜೆದು ಪ್ರಾರಂಭಿಕವಾಗಿ ಕಾರ್ಯಕ್ರಮನ ಪೂರ್ತಿ ಟೈಮ್ ಟೇಬಲ್ ಥರ ಹಾಕ್ಕೊಂಡು ಟೀಮ್ಗಳು ಮಾಡಿಕೊಂಡು ಇನ್ವಿಟೇಷನ್ ಕೊಡೋದಕ್ಕೆ ಒಬ್ಬರು, ಅತಿಥಿಗಳು ಬಂದಾಗ ಆಹ್ವಾನ ಮಾಡೋದು, ದೇವಸ್ಥಾನದ ಕೈಂಕರ್ಯಗಳು, ಊಟೋಪಚಾರದ್ದು ಪ್ರತಿಯೊಂದೂ ಇಷ್ಟು ಸಿಸ್ಟಮ್ಯಾಟಿಕ್ ಮಾಡ್ಕೊಂಬಂತಿರೋದು ಬೇರೆ ದೇವಸ್ಥಾನಗಳಿಗೆ, ಬೇರೆ ಬೆಡಗುಗಳಿಗೆ ಮಾದರಿ ಆಗಬೇಕದು. ಮುಖ್ಯ ಕಾರಣ ನಾವು ಅಂದ್ಕೊಂಡಿರೋದು ಈ ಕಮಿಟಿ ಐತಲ್ಲ, ಬರೇ ಯಂಗ್ಸ್ಟರ್ಸೇ ಇದ್ದೀರ ನೀವು, ಅದೇ ಮೇನ್ ಸ್ಟ್ರೆಂತ್ ಇರ್ಬೇಕು. ಹಿರಿಕರೆಲ್ಲ ಹುಡುಗರುಗಳಿಗೆ ಜವಾಬ್ದಾರಿ ಕೊಟ್ಟು ನಂಬಿಕೆ ಇಟ್ಕೊಂಡು ಅವರಿಗೆ ನೀವು ಕೆಲಸ ಮಾಡಿ ಅಂತ ಆಶೀರ್ವಾದ ಮಾಡಿರೋದಕ್ಕೆ ದೇವಸ್ಥಾನ ಅಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಪ್ರತಿ ವರ್ಷ ನೀವು ಮಾಡ್ತಿರ್ತಕ್ಕಂಥ ಉತ್ಸವಗಳು, ಪ್ರತಿಭಾ ಪುರಸ್ಕಾರ, ಬೇರೆ ಬೇರೆ ದೇವಸ್ಥಾನಕ್ಕೆ.